ಖರ್ಚು ಮಾಡ್ತೀಯ, ನಾನು ಹೊಟ್ಟೆ ಪಾಡಿಗೆ ಒದ್ದಾಡ್ತೀನಿ.
ಅಲ್ಲಲ್ಲಲ್ಲ.
ನಿಂದು IT company job, ನಂದು ಖಾಲಿ ಜೇಬು.
ಡೈಲಾಗ್ ಬಿಟ್ಟು ನೋಡು, ಅಳ್ತಿದ್ಲ ಅದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ ವಿಡಿಯೋನ, ನಿಮ್ಗೇನು ಅನ್ಸ್ತು ಅಂತ ಮರೀದೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಗಿಲ್ಲಿಯವರು ಅವರ ನೋವಿನ ಭಾವನೆಗಳನ್ನ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮನೆಯವರೆಲ್ಲ ಕೂತಿರ್ತಾರೆ, ಇಲ್ಲಿ ಕಾವ್ಯವ್ರಿಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಗಿಲ್ಲಿಯವರು ಹೇಳ್ತಾರೆ, ನೀನು ಕಾರಲ್ಲಿ ಓಡಾಡ್ತೀಯ, ನಾನು ಕಾಲಲ್ಲಿ ಓಡಾಡ್ತೀನಿ ಅಂತ ಇಲ್ಲಿ ಗಿಲ್ಲಿಯವರು ಎಮೋಷನ್ ಆಗಿ ಹೇಳ್ತಾ ಇರ್ತಾರೆ. ಆ ಕಡೆ ಇಲ್ಲಿ ಕಾವ್ಯವರು ಕೇಳ್ತಾ ಇರ್ತಾರೆ. ಇಲ್ಲಿ ನಮ್ಮ ಅಶ್ವಿನಿ ಅವರು ಅಲ್ಲಲ್ಲೇ ಏನು ಹೇಳ್ತಾರೆ ನೋಡು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ನೀನು ಬಟ್ಟೆಗೆ ಜಾಸ್ತಿ ಖರ್ಚು ಮಾಡ್ತೀನಿ, ನಾನು ಹೊಟ್ಟೆ ಪಾಡಿಗೆ ನೋಡ್ಕೊತೀನಿ ಅಂತ ಇಲ್ಲಿ ಗಿಲ್ಲಿಯವರು ಹೇಳ್ತಾರೆ. ಅದನ್ನು ಮುಂದುವರಿಸ್ತಾರೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಾರೆ, ಚೆನ್ನಾಗಿ ಡೈಲಾಗ್ ಬಿಟ್ಟ ನೋಡು, ಅಳ್ತಿಲ್ಲ ಅದಕ್ಕೆ ಅಂತ ಇಲ್ಲಿ ಕಾವ್ಯನ ಕೇಳ್ತಾರೆ. ಅದಕ್ಕೆ ಇಲ್ಲಿ ಕಾವ್ಯವ್ರು ಹೇಳ್ತಾರೆ, ಏನು ಹೇಳ್ತಿರ್ಲಿಲ್ಲ ಅಂತ ಇಲ್ಲಿ ಹೇಳ್ತಾರೆ ಕಾವ್ಯರು. ಅದಕ್ಕೆ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ, ಈಗಲೂ ಅಳಿಸ್ಬೋದು ಕಾವ್ಯನ ಮನ್ಸ್ಪಟ್ರೆ ಈಗಲೂ ಅಳಿಸ್ಬೋದು ಅಂತ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ಧನುಷ್ ಅವ್ರು ಹೇಳ್ತಾರೆ, ರಕ್ಷಿತ್ ಒಂದು ಡೈಲಾಗ್ ಹೊಡಿ ಅಂತ ಇಲ್ಲಿ ಧನುಷ್ ಅವ್ರು ಹೇಳ್ತಾರೆ. ಇಲ್ಲಿ ಧನುಷ್ ಅವ್ರನ್ನ ಗಿಲ್ಲಿ ನೀನು ಹೇಳಲೇಬೇಕು ಅಂತ ಇಲ್ಲಿ ಹಠ ಮಾಡಿ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಇಲ್ಲಿ ಗಿಲ್ಲಿ ಅವರು ಹೇಳೋದಿಲ್ಲ. ಇಲ್ಲಿ ಕಾವ್ಯ ಅವ್ರು ಹೇಳ್ತಾರೆ ಗಿಲ್ಲಿ ಅವ್ರಿಗೆ ಚಾನ್ಸೇ ಇಲ್ಲ ನೀನು ಅಳ್ಸಿಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ ಅಳಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅವಾಗ ಇಲ್ಲಿ ಕಾವ್ಯ ಅವ್ರು ಹೇಳ್ತಾರೆ, ಅಳಿಸ್ಬಿಡು ನೋಡ್ತೀನಿ ಅಂತ ಇಲ್ಲಿ ಕಾವ್ಯ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಗಿಲ್ಲಿ ಅವರು ಬೇಡ ಬಿಡು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ಕಾವ್ಯವರು ನೋಡ್ತಾ ಇರ್ತಾರೆ. ಮನೆಯವರೆಲ್ಲ ಕೂಡ ಶಾಕ್ ಆಗಿರ್ತಾರೆ ಅಂತಾನೆ ಹೇಳ್ಬೋದು. ಆಮೇಲೆ ಇಲ್ಲಿ ಗಿಲ್ಲಿಯವ್ರು ಹೇಳ್ತಾರೆ, ಅಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಳಿಸ್ಬಾರ್ದು ಅಂತ ಇಲ್ಲಿ ಗಿಲ್ಲಿಯವ್ರು ಕೂಡ ಹೇಳ್ತಾರೆ. ನಾನು ಹೇಳೋವಾಗಲೇ ನೀನು ಹತ್ಬಿಟ್ಟಿರ್ತೀಯ ಅಂತ ಇಲ್ಲಿ ಗಿಲ್ಲಿಯವರು ಕಾವ್ಯವ್ರಿಗೆ ಹೇಳ್ತಾ ಇರ್ತಾರೆ. ನಿಮ್ಗೆ ಅನಿಸ್ತು ವಿಡಿಯೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯದ ವಿಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೇ ಥರ ಲೈವ್ ಅಪ್ಡೇಟ್ಸು ಮತ್ತು ಫನ್ನಿ ವಿಡಿಯೋಸ್ಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ.